ಕುಮಟಾ ತಾಲೂಕು ಆಡಳಿತ ಸೌಧದ ತಹಶೀಲ್ದಾರ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಫ್ಡಿಎ ಮಹಿಳಾ ಸಿಬ್ಬಂದಿಗೆ ಆಕ್ಷೇಪಾರ್ಹ ಪದಗಳನ್ನು ಬಳಸಿದ ಕಾರವಾರದ ವಕೀಲರೊಬ್ಬರಿಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ಕುಮಟಾ ತಾಲೂಕು ಆಡಳಿತ ಸೌಧದ ತಹಶೀಲ್ದಾರ್ ಕಚೇರಿಗೆ ಬಂದ ಕಾರವಾರದ ವಕೀಲರೊಬ್ಬರು ಮಾಹಿತಿ ಹಕ್ಕಿನಡಿ ನೀಡಿದ ಅರ್ಜಿಯ ಬಗ್ಗೆ ಪ್ರಥಮ ದರ್ಜೆ ಸಹಾಯಕಿಯ ಬಳಿ ವಿಚಾರಿಸಿದಾಗ, ನೀವು ಕೇಳಿದ ಮಾಹಿತಿ ನನ್ನ ಅಧಿಕಾರ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಆ ಮಹಿಳಾ ಸಿಬ್ಬಂದಿ ಹೇಳಿದಾಗ ಕೆಂಡಾಮಂಡಲರಾದ ವಕೀಲರು ಮಹಿಳಾ ಸಿಬ್ಬಂದಿಗೆ ಬೈದಿದ್ದಾರೆ. ಬೈಯುವ ಭರದಲ್ಲಿ ಕೆಲ ಆಕ್ಷೇಪಾರ್ಹ ಪದಗಳನ್ನು ಬಳಸಿರುವುದನ್ನು ಗಮನಿಸಿದ ಸಾರ್ವಜನಿಕರು ಅಲ್ಲಿಗೆ ಬಂದು ಓರ್ವ ಮಹಿಳಾ ಸಿಬ್ಬಂದಿಯೊಂದಿಗೆ ಈ ರೀತಿ ವರ್ತಿಸುವುದು ಸರಿಯಲ್ಲ, ನೀವು ಆಡುವ ಮಾತಿನ ಮೇಲೆ ನಿಗಾ ಇರಲಿ, ಏನಾದರೂ ತಪ್ಪಾಗಿದ್ದರೆ ತಹಶೀಲ್ದಾರ್ ಅವರಿಗೆ ದೂರು ನೀಡುವ ಬದಲು ಕಚೇರಿಯಲ್ಲಿ ಎಲ್ಲರ ಎದುರು ಈ ರೀತಿ ಆಕ್ಷೇಪಾರ್ಹ ಪದಗಳನ್ನು ಬಳಸಿ ಬೈಯುವುದು ಸರಿಯಲ್ಲ ಎಂದು ವಕೀಲನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಳಿಕ ಮಹಿಳಾ ಸಿಬ್ಬಂದಿಯು ಈ ಬಗ್ಗೆ ತಹಶೀಲ್ದಾರ್ ಅವರಿಗೂ ದೂರು ನೀಡಿದ್ದಾರೆ ಎಂಬ ಮಾಹಿತಿ ಇದ್ದು, ವಕೀಲರ ಈ ವರ್ತನೆಯ ವಿರುದ್ಧ ಬಾರ್ ಅಸೋಸಿಯೇಷನ್ಗೂ ದೂರು ಸಲ್ಲಿಸಿದ್ದಾರೆಂಬ ಮಾಹಿತಿ ಇದೆ. ಅಲ್ಲದೆ ಈ ಘಟನೆಯ ವಿಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಇದು ಯಾವ ಸ್ವರೂಪ ಪಡೆಯುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಿದೆ.
ಕಾಪಿನೂ ಕೊಟ್ಟರು, ಇಲ್ಲ ನೀವು ನೋಡ್ಕೊಂಡು ಇಲ್ಲಿ ನೋಡಿ ಮೇಡಮ್, ಇದು ಹೀಗೆ. ಇಲ್ಲ ಮೇಡಮ್, ನಾನು ಹೀಗೆ ಕೇಳಲಿಲ್ಲ ಇದೆ, ನಾನು ಇದ್ರದ್ದು ಸಂಪೂರ್ಣ ದಾಖಲಾತಿ ಕಡತ ಕೇಳಿದ್ದೆ, ನೀವು ನನಗೆ ಹಿಂಬರ ತಪ್ಪು ಕಟ್ಟಿದಿರಿ ಅಂತ ಕೇಳಿದೆ. ಅವ್ರು ಏನು ಮಾತಾಡ್ತೀರಿ, ನೀವೇನು ಮಾತಾಡ್ತೀರಿ, ನಿಮ್ಮ ಅಪ್ಲಿಕೇಶನ್ದಲ್ಲಿ ಇದ್ದಿದ್ದೆ ಕೊಟ್ಟಿದೆ, ಹಾಗೆ ಹೀಗೆ. ಇಲ್ಲ ಮೇಡಮ್, ನಾ ಅಪ್ಲಿಕೇಶನ್ದಲ್ಲಿ ಅಲ್ಲ ಕೇಳಿದೆ ನಾನು.
ಅಷ್ಟು ಆ ಥರ ಅವ್ರು ಮಾಡಿ.
ನಂತರ ಆಯ್ತು ಸರ್ ಅಂತ ಇಲ್ಲಿ ಬರಲಿ ಅಣ್ಣ ಬಂದೆ. ಅದು ಅಲ್ಲಿ ಅವ್ರ ಕಡೆಗೆ ಹೋದ ಚಿಕ್ಕ ಎಲ್ಲ ರಿಜಿಸ್ಟರ್ ತೆಗೆದು ಕೊಡ್ತೀನಿ ನಾವು ಸಿಕ್ತು. ಅವ ಅವಾಗ ಹೇಳ್ದ ಇವ್ರಿಗೆ ರೆಫರ್ ಮಾಡಿದೆ ಅಂತ ಹೇಳಿ. ನಾನು ಹೇಳಿದೆ, ಅದಕ್ಕೂ ಮೊದಲು ನಾನು ಮೇಡಮ್ ಕೇಳಿ ಹೋಗಿದ್ದೇನೆ, ಅವ್ರು ತನ್ನ ಹತ್ರ ಏನು ಗೊತ್ತಿಲ್ಲ, ನೀವು ಅಲ್ಲಿ ತಹಶೀಲ್ದಾರ್ ಕೇಳ್ರಿ, ಮತ್ತು ಎರಡನೇದಾಗಿ ತಾನು ಈ ಸೆಕ್ಷನ್ ಚಾರ್ಜ್ ಇಲ್ಲ, ಬೇರೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇವ್ರು ಹೇಳಿದ್ಮೇಲೆ ಆರ್ ಇವ್ನು ಹೋಗಿ ಅಲ್ಲಿ ಹೇಳಿದೆ ಅವ್ರಿಗೆ ಚಾರ್ಜ್.
ಭಾಳ ಮಾತಾಡ್ತಾರೆ.
ನಮ್ಮ ಮೊಬೈಲ್ ಕೊಡ್ತಾರೆ.
ಹೌದು, ಮೊಬೈಲ್ ನನಗೆ ಯಾಕೆ ಕೊಡ್ತೀನಿ ನೀನು?
ಅಲ್ಲ, ನೀನು ಇಲ್ಲಿ ಮಾತಾಡ್ತಾ ಇದ್ದೀರ, ಕೂಗಾಡ್ತೀಯಲ್ಲ.
ನಾ ಯಾಕೆ ಕೊಡ್ತೀನಿ? ಹೌದು, ಮಾತಾಡ್ತೀನಿ ನಾನು ಕೂಗಾಡ್ದೆ, ಅವ್ನು ಕೂಗಾಡ್ದೆ. ತೆಗಿ, ಡಿಲೀಟ್ ಮಾಡಿ, ಅದು ಮಾಡು, ಡಿಲೀಟ್ ಮಾಡು, ಡಿಲೀಟ್ ಮಾಡು. ತೋರ್ಸು ನನಗೆ.
ಯಾಕೆ ತೋರ್ಸ್ಬೇಕು?
ಅದು ತೋರ್ಸು.
ಯಾಕೆ ತೋರ್ಸ್ಬೇಕು?
ಅದು ತೋರ್ಸು, ಅದು ಇತ್ತದು, ಅದು ತೋರ್ಸು. ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಎಂತ ಬ್ಲ್ಯಾಕ್ ಮೇಲ್ ಮಾಡಿದ ನೀನು? ಮಾನ ಮರ್ಯಾದೆ ಬಿಟ್ಟು ಅವ್ರ ಹತ್ರ ಮಾತಾಡ್ತೀಯ? ಏನೋ ಹಡ್ಬಿಟ್ಟು ಹೊಡಿತಿ. ಮತ್ತೆ
Canara Plus News, Kumta.